ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಕುಮಾರಸ್ವಾಮಿ ಅವರು ಸಾಕಿರುವ ಭ್ರಷ್ಟ ಪ್ರಾಣಿ ಎಂದು ವಕೀಲ ದೇವರಾಜೇಗೌಡ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿಂದು ಮಾತನಾಡಿದ ಅವರು, ಶಿವಲಿಂಗೇಗೌಡ ಶಾಸಕನಾಗಿ ಸದನದಲ್ಲಿ ಮಾತನಾಡಿರುವ ಪದಗಳು ಸಂವಿಧಾನಿಕ ಕಾರ್ಯಚಟುವಟಿಕೆಯೇ ತಲೆ ತಗ್ಗಿಸುವ ವಿಚಾರವಾಗಿದೆ. ಶಾಸಕಾಂಗದ ಸಭೆಯಲ್ಲಿ ಪ್ರಾಮಾಣಿಕ ಚರ್ಚೆ ಆಗಬೇಕೇ ವಿನಃ ಬೇರೆ ವಿಷಯದ ಚರ್ಚೆಗೆ ಅವಕಾಶ ಇರುವುದಿಲ್ಲ. ಆದರೆ ಶಿವಲಿಂಗೇಗೌಡ ಸನಾತನ ಧರ್ಮವನ್ನ ಕಾಪಾಡಿಕೊಂಡು ಬರುತ್ತಿರುವ ಆರ್ಎಸ್ಎಸ್ ಪಕ್ಷದ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿರುವುದು ಹೆಣ್ಣು ಮಕ್ಕಳಿಗೆ ಮಾಡಿದ ಅವಮಾನದಂತೆ. ಇಂತಹ ಅವಹೇಳನಕಾರಿ ಮಾತುಗಳನ್ನು ನಿಲ್ಲಿಸದೆ ಸಭಾಧ್ಯಕ್ಷರು ಆನಂದ ಪಡುತ್ತಿದ್ದುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಂತಹ ಸಭಾಧ್ಯಕ್ಷರು ಅಧ್ಯಕ್ಷ ಸ್ಥಾನಕ್ಕೆ ಯೋಗ್ಯರಲ್ಲ. ಕೂಡಲೇ ಸಭಾಧ್ಯಕ್ಷರು ರಾಜೀನಾಮೆ ನೀಡುವಂತೆ ಒತ್ತಾಯಿಸಿದರು. ಕಾಂಗ್ರೆಸ್ ಪಕ್ಷದ ಬಗ್ಗೆ ಗೌರವವಿದೆ, ಆದರೆ ಇಂತಹ ಶಿವಲಿಂಗೇಗೌಡನಂತಹ ಭ್ರಷ್ಟ ರಾಜಕಾರಣಿಯನ್ನ ಇಟ್ಟುಕೊಳ್ಳದೆ ಪಕ್ಷದಿಂದ ಉಚ್ಚಾಟಿಸಬೇಕು. ಶಿವಲಿಂಗೇಗೌಡನಿಗೆ ನಾನು ಒಂಥರ ಶನಿ ಇದ್ದಂಗೆ, ಹೆಗಲೆದಿರಿದರೆ ಅವನ ಕಥೆ ಮುಗಿಯಿತು. ಅವನು ಮಾಡಿರುವ ಭ್ರಷ್ಟಾಚಾರವನ್ನೆಲ್ಲ ಸಾಕ್ಷಿ ಸಮೇತ ಬಯಲಿಗೆಳಿತೀನಿ. ಅರಸೀಕೆರೆಯಲ್ಲಿ ಸರ್ಕಾರಿ ಉದ್ಯಾನವನದ ಜಾಗವನ್ನ ಕಬಳಿಸಿ ನಿವೇಶನ ಮಾಡಿಕೊಂಡಿದ್ದಾನೆ. ಜಲ್ಲಿ ಕ್ರಷರ್ನಲ್ಲಿ ಶಾಮೀಲು, ಬ್ಲೂ ಫಿಲ್ಮ್ ಹಂಚಿಕೆ, ಆಸ್ತಿ ಬಳಕೆ ಹಾಗೂ ಹಣ ಹಂಚಿಕೆ ಇವುಗಳೆಲ್ಲದರಲ್ಲಿಯೂ ಶಿವಲಿಂಗೇಗೌಡ ಭಾಗಿಯಾಗಿದ್ದಾನೆ. ಇದಕ್ಕೆ ಸಾಕ್ಷಿ ಸಮೇತ ದಾಖಲೆಗಳಿವೆ ಅಂತ ಕಿಡಿಕಾರಿದ್ರು. ಇನ್ನು ಪ್ರೀತಂ ಗೌಡ ಅವರ ಬಗ್ಗೆ ಮಾತನಾಡಿದ ಅವರು, ಅವನೊಬ್ಬ ಕೊಲೆಗಡುಕ, ಅವನು ಸಾಕಷ್ಟು ಕೊಲೆಯಲ್ಲಿ ಶಾಮೀಲಾಗಿದ್ದಾನೆ, ಅವನಿಂದ ಹಲವಾರು ಕುಟುಂಬಗಳು ಹಾಳಾಗಿವೆ. ಅವನು ಇನ್ನು ನಮ್ಮ ಪಕ್ಷದಲ್ಲಿಯೇ ಇದ್ರೆ ನಮ್ಮ ಪಕ್ಷವನ್ನ ಹೀನಾಯ ಸ್ಥಿತಿಗೆ ತಲುಪಿಸುತ್ತಾನೆ. ಮುಂದಿನ ದಿನಗಳಲ್ಲಿ ಪ್ರೀತಂ ಗೌಡರಿಗೆ ಟಿಕೆಟ್ ಕೊಟ್ಟರೆ ರಾಜ್ಯದಲ್ಲಿ ಬಿಜೆಪಿಯನ್ನ ಮುಳುಗಿಸ್ತಾನೆ. ಕೆಲವು ದಿನಗಳು ಬಿಟ್ಟರೆ ರೇವಣ್ಣಗಿಂತ ದೊಡ್ಡ ಭ್ರಷ್ಟ ಪ್ರೀತಂ ಗೌಡನಾಗುತ್ತಾನೆ ಎಂದು ಆಕ್ರೋಶಭರಿತರಾಗಿ ಹೇಳಿದರು.
ನಿಮ್ಮ ಜಾತಿ ಬಗ್ಗೆ ಮಾತಾಡಲಿಲ್ಲ ಅಲ್ಲ ಶಿವಲಿಂಗೇಗೌಡರು. ಶಿವಲಿಂಗೇಗೌಡರು ಮಾತಾಡಿದ ಯಾರ ಬಗ್ಗೆ? ಈ ದೇಶದ ಬೆನ್ನೆಲುಬಾಗಿರೋಂಥವ್ರನ್ನ, ಈ ಸನಾತನ ಧರ್ಮವನ್ನು ಕಾಪಾಡ್ತಾರೆ RSS ಬಗ್ಗೆ ಮಾತಾಡಿದ್ದು. ಈ ಭಾರತಾಂಬೆ ಹೆಣ್ಣು ಮಗಳಾದ ಹೆಣ್ಣು ಮಕ್ಕಳ ಬಗ್ಗೆ ಅಶ್ಲೀಲ ಮಾತಾಡಿದಂಥದ್ದು. ಇಂಥ ಒಬ್ಬ ಯೋಗ್ಯವಾದ ವ್ಯಕ್ತಿಯನ್ನ ಅವನು ಮಾತನಾಡ್ಬೇಕಾದ್ರೆ ನೀವಲ್ಲಿ ನಗಾಡ್ತಾ ಕುಳಿತುಕೊತೀರ ಸಭಾಧ್ಯಕ್ಷರೇ. ನೀವಲ್ಲಿ ಯಾವ ನೈತಿಕತೆ ಇದೆ ನಿಮಗೆ ಸಭಾಧ್ಯಕ್ಷ ಮುಂದುವರಿಯೋದಕ್ಕೆ? ನಿಮಗೆ ನಾವು ಮೌಲ್ಯಗಳ ಬಗ್ಗೆ ಮಾತಾಡಿದ್ರಾ? ಇಲ್ಲ ಬುರ್ಕಾಕ ಬಂದ್ರೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರಾ? ಇಲ್ಲ ಯಾವ್ದಾರ ಪಾಕಿಸ್ತಾನದ ಬಗ್ಗೆ ಮಾತಾಡಿದ್ರಾ? ಯಾರು ಆ ಒಂದು ಪದ ಉಪಯೋಗಿಸಿದ್ರೆ ನೀವಲ್ಲಿ ಅವತ್ತೇ ಹೊರಗಡೆ ಬಿಸಾಕ್ತಾ ಇದ್ರಿ ನೀವಲ್ಲಿ. ಸಿಟಿ ರವಿ ಬೆಳಗಾಂ ಅಧಿವೇಶನದಲ್ಲಿ ಏನೋ ಮಾತಾಡಿದ್ರು ಅಂತ ಹೇಳಿ ಸ್ಪಷ್ಟೀಕರಣ ಸಿಗಲೇ ಇಲ್ಲ. ಯಾರ ಮೇಲೆ FIR ಮಾಡಿದ್ರಿ ನೀವಲ್ಲಿ? ಕಂಪ್ಲೇಂಟರ್ಸ್ ಯಾರು? ಸೋಮೋಟೋ ಅಡಿಯಲ್ಲಿ ಸರ್ಕಾರ FIR ಮಾಡ್ಕೊತದಲ್ಲಿ ಸಿಟಿ ರವಿನ ರಾತ್ರೋರಾತ್ರಿ ಬಂಧನ ಮಾಡೋಂಥ ಕೆಲಸವನ್ನು ಮಾಡ್ತೀವಿ ನೀವಲ್ಲಿ. ಶಿವಲಿಂಗೇಗೌಡನ ಯಾಕೆ ಮಾಡಿಲ್ಲ? ಏನಾಗಿದೆ ಇವತ್ತು ನಿಮ್ಮ ಯೋಗ್ಯತೆಗೆ? ಇವತ್ತು ಕಾಂಗ್ರೆಸ್ ಪಕ್ಷ ಅಂತ ನಾನು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಬಂದಂಥ ವ್ಯಕ್ತಿ. ಗುಂಡೂರಾವ್ ಅಂತವ್ರನ್ನ, ದೇವರಾಜ ಅರಸು ಅಂತವ್ರನ್ನ, ಎಸ್.ಎಂ. ಕೃಷ್ಣ ಅಂತ ಮಹಾನ್ ನಾಯಕರು ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ಅದು. ಎಲ್ಲಿ ಹೋಯ್ತು ನಿಮ್ಮ ಕಾಂಗ್ರೆಸ್ ಪಕ್ಷ ತತ್ವ ಸಿದ್ಧಾಂತ ಇವತ್ತು? ಎಲ್ಲಿಂದಲೋ ಒಬ್ಬ ಬಂದಂಥ ಒಬ್ಬ ವ್ಯಕ್ತಿ ಒಬ್ಬ ಹೆಣ್ಣು ಮಗಳ ಮಾನ ಹರಾಜಾಗ್ತಕ್ಕಂಥವನೇ, ಒಂದು ಧರ್ಮವನ್ನು ಹರಾಜಾಗ್ತಕ್ಕಂಥವನೇ. ಇಡೀ ದೇಶದ ಸಂವಿಧಾನದ ದೇವಸ್ಥಾನವಾದಂಥ ಇವತ್ತು ಸದನದಲ್ಲಿ ಇವತ್ತು ಅಂತ ಅಶ್ಲೀಲ ಪದ ಉಪಯೋಗಿಸಿ ಕೂಡ ನೀವು ಅಲ್ಲಿ ಕೇಕೆ ಹಾಕ್ತೀರಾ ಅಂತಂದ್ರೆ ನಿಮಗೆ ಅಲ್ಲಿ ನಿಮ್ಗೆ ಯಾವ ನೈತಿಕತೆ ಇದೆ, ಯಾವ ಮೌಲ್ಯ ಇದೆ ನಿಮಗೆ ಅಲ್ಲಿ?
ಬಹಳ ನೋವಿನ ಸಂಗತಿ ಇದು. ಮೊನ್ನೆ ಶಿವಲಿಂಗೇಗೌಡ್ರೆ, ಇದು ಸದನದಲ್ಲಿ ನಡೆದಂಥ ವಿಚಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು ನಿಮಗೆ.